ಎಲ್ಲರಿಗೂ ನಮಸ್ತೆ. ಇಂಗ್ಲೀಷ್ನ ಲರ್ನಿಂಗ್ ಪ್ಯಾಕೇಜ್ಗೆ ನಿಮಗೆಲ್ಲರಿಗೂ ಸ್ವಾಗತ ಕೊಡ್ತಾ ಇದ್ದೇನೆ. ಬನ್ನಿ, ಇವತ್ತಿನ ಲೆಸನ್ ಅನ್ನು ಸ್ಟಾರ್ಟ್ ಮಾಡೋಣ. ನಾನಿವತ್ತು ನಿಮಗೆ ಕೆಲವೊಂದು ಸಣ್ಣ ಪುಟ್ಟ ಡೇ ಟು ಡೇ ಲೈಫ್ನಲ್ಲಿ ಯೂಸ್ ಆಗುವಂತಹ ಸೆಂಟೆನ್ಸ್ಗಳನ್ನು ಹೇಳಿಕೊಡ್ತಾ ಇದ್ದೇನೆ. ಬನ್ನಿ ಸ್ಟಾರ್ಟ್ ಮಾಡೋಣ. ನಿಮ್ಮ ಹೆಸರು ಏನು? What is your name? ನನ್ನ ಹೆಸರು ಚೈತ್ರ. My name is Chaitra. ನೀವು ಹೇಗಿದ್ದೀರಿ? How are you? ನಾನು ಚೆನ್ನಾಗಿದ್ದೇನೆ. I am fine. ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? Where are you going? ನಾನು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ. I am going to the market. ನಿಮಗೆ ಏನು ಬೇಕು? What do you want? ನನಗೆ ಸ್ವಲ್ಪ ನೀರು ಬೇಕು. I need some water. ದಯವಿಟ್ಟು ನನ್ನ ಸಹಾಯ ಮಾಡಿ. Please help me. ನೀವು ಅದನ್ನು ಮತ್ತೆ ಹೇಳಬಹುದೇ? Can you repeat that? ಈಗ ಯಾವ ಸಮಯ? What time is it? ನನಗೆ ಅರ್ಥವಾಗುತ್ತಿಲ್ಲ. I don't understand. ನೀವು ಎಲ್ಲಿ ವಾಸಿಸುತ್ತಿದ್ದೀರಾ? Where do you live? ನಾನು ಬೆಂಗಳೂರಿನಲ್ಲಿ ವಾಸಿಸುತ್ತೇನೆ. I live in Bangalore. ನಾಳೆ ಭೇಟಿ ಮಾಡೋಣ. See you tomorrow. Thank you. ಈ ಸೆಂಟೆನ್ಸ್ಗಳನ್ನು ನೀವು ಸ್ವಲ್ಪ ಮನನ ಮಾಡಿಕೊಳ್ಳಿ. ಇದರಿಂದಾಗಿ ನಿಮಗೆ ದಿನನಿತ್ಯ ಈ ಶಬ್ದಗಳನ್ನು, ಈ ಪದಗಳನ್ನು, ಈ ಸೆಂಟೆನ್ಸ್ಗಳನ್ನು ಬಳಸಿಕೊಳ್ಳಲಿಕ್ಕೆ ಸಹಾಯ ಆಗುತ್ತದೆ. Thank you.